ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಿವರಾತ್ರಿ ಹಬ್ಬ ಬಂದೇ ಬಿಡ್ತು. ಶಿವರಾತ್ರಿ ಹಬ್ಬ ಯಾವಾಗ, ಶಿವರಾತ್ರಿ ಪೂಜೆ ಯಾವ ರೀತಿ ಮಾಡಬೇಕು, ಉಪವಾಸ ಹೇಗೆ ಮಾಡಬೇಕು ಅನ್ನೋದನ್ನ ಸ್ವಲ್ಪರ ಮಟ್ಟಿಗೆ ತಿಳಿಸ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಮಹಾಶಿವರಾತ್ರಿ ಬಹಳ ವಿಶೇಷವಾದ ದಿನ. ಶಿವರಾತ್ರಿ ಹಬ್ಬವನ್ನು ಶಿವ ಮತ್ತು ಪಾರ್ವತಿಗೆ ಸಮರ್ಪಿಸುತ್ತೇವೆ. ಎರಡು ಸಾವಿರದ ಇಪ್ಪತ್ತೈದು ಮಹಾಶಿವರಾತ್ರಿಯಂದು ಇಡೀ ರಾತ್ರಿ ಶಿವನನ್ನು ಆರಾಧಿಸುವ ಮಹಾಶಿವರಾತ್ರಿ ಬಂದೇ ಬಿಡ್ತು. ಐಕ್ಯತೆಯ ಸಂಕೇತವಾಗಿರುವ ಮಹಾಶಿವರಾತ್ರಿ ಶಿವ ಮತ್ತು ಗೌರಿಯ ವಿವಾಹವೆಂದು ಆಚರಣೆ ಮಾಡ್ತೇವೆ. ಮಹಾಶಿವರಾತ್ರಿಯನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಹದಿನಾಲ್ಕನೇ ದಿನ ಆಚರಣೆ ಮಾಡ್ತೇವೆ. ಈ ದಿನ ಶಿವ ಮತ್ತು ಪಾರ್ವತಿಯನ್ನು ಪೂಜಿಸುವುದು ತುಂಬ ವಿಶೇಷ. ಕೆಲವು ಭಕ್ತರು ಶಿವನ ಅನಂತ ಅನುಗ್ರಹವನ್ನು ಪಡೆಯಲು ಉಪವಾಸವನ್ನು ಆಚರಿಸ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಶಿವರಾತ್ರಿ ಯಾವಾಗ, ಪೂಜೆ ಮತ್ತು ಉಪವಾಸದ ಬಗ್ಗೆ ತಿಳಿಸ್ತೀನಿ. ಮೊದಲನೇದಾಗಿ ಹೇಳಬೇಕು ಅಂದರೆ, ಶಿವರಾತ್ರಿ ಹಬ್ಬ ಯಾವ ಟೈಮಲ್ಲಿ ಯಾವ ಡೇಟಲ್ಲಿ ಬಂದಿರುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಶಿವರಾತ್ರಿಯು ಚತುರ್ದಶಿ ದಿನಾಂಕವು ಫೆಬ್ರವರಿ ಇಪ್ಪತ್ತಾರು ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ. ಮಹಾಶಿವರಾತ್ರಿಯನ್ನು ಫೆಬ್ರವರಿ ಇಪ್ಪತ್ತಾರು ಬುಧವಾರ ಆಚರಣೆ ಮಾಡಬೇಕು. ಇನ್ನು ಈ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು, ಮುಹೂರ್ತ ಯಾವಾಗ? ಮಹಾಶಿವರಾತ್ರಿ ದಿನದಂದು ಶಿವನನ್ನು ಪೂಜಿಸಲು ಉತ್ತಮ ಸಮಯ ಫೆಬ್ರವರಿ ಇಪ್ಪತ್ತೇಳರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂಬತ್ತುವರೆಗೆ ಇರುತ್ತದೆ. ಈ ಸಮಯ ತುಂಬ ವಿಶೇಷವಾಗಿದೆ. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ, ಸಂಜೆ ಮೊದಲನೇ ದಿನ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಪೂಜೆ ಮಾಡ್ಬೋದು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು. ಇನ್ನೆರಡನೇ ಪೂಜೆ ಸಮಯ ರಾತ್ರಿ ಒಂಬತ್ತು ಇಪ್ಪತ್ತಾರರಿಂದನ ಹನ್ನೆರಡು ಮೂವತ್ತ್ನಾಲ್ಕು ಫೆಬ್ರವರಿ.
ಇಪ್ಪತ್ತಾರನೇ ತಾರೀಕು ಪೂಜೆ ಮಾಡ್ಬೋದು. ಇನ್ನು ಮೂರನೇ ಪೂಜೆ ಸಮಯ ಹನ್ನೆರಡು ಗಂಟೆಯಿಂದನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಬೆಳಗಿನ ಜಾವ ಮೂರು ಗಂಟೆ ನಲವತ್ತೊಂದು ನಿಮಿಷ, ಅಂದರೆ ಫೆಬ್ರವರಿ ಇಪ್ಪತ್ತೇಳು. ನಾಲ್ಕನೇ ಪೂಜೆ ಸಮಯ ಬೆಳಗಿನ ಜಾವ ಮೂರು ನಲವತ್ತೊಂದರಿಂದ ಆರು ನಲವತ್ತೊಂದರವರೆಗೆ ಯಾವಾಗ ಬೇಕಾದರೂ ನಾವು ಪೂಜೆ ಮಾಡ್ಬೋದು. ಇನ್ನು ಶಿವರಾತ್ರಿ ಹಬ್ಬದ ಮಹತ್ವ, ಶಿವರಾತ್ರಿ ರಾತ್ರಿ ಸಮಯ ಮಹಾಶಿವರಾತ್ರಿ ಎಂದು ಉಪವಾಸ ಮತ್ತು ಪೂಜೆ ಮಾಡುವವರು ಸಂತೋಷ ಮತ್ತು ಮೋಕ್ಷ ಎರಡನ್ನೂ ಪಡೆಯುತ್ತಾರೆ ಎಂದು ಶಿವಪುರಾಣದ ಕೋಟಿರುದ್ರ ಸಂಹಿತೆಯಲ್ಲಿ ಹೇಳಲಾಗಿದೆ. ಶಿವ ಮತ್ತು ಪಾರ್ವತಿಯ ಕೃಪೆಯಿಂದ ಮಕ್ಕಳಿಲ್ದವ್ರಿಗೆ ಖಂಡಿತ ಮಕ್ಕಳಾಗುತ್ತೆ ಅಂತ ನಂಬ್ತಾರೆ. ಇನ್ನು ಈ ಉಪವಾಸ ಏನಕ್ಕೆ ಮಾಡ್ತಾರೆ, ಉಪವಾಸ ಮಾಡೋದು ವಿಧಾನ ಏನು? ಉಪವಾಸ ಎಂದರೆ ದೇವರಿಗೆ ಹತ್ತಿರವಾಗುವುದು, ಆತನ ಕುರಿತು ಧ್ಯಾನದಲ್ಲಿ ಮುಳುಗಿರುವುದು ಎಂದರ್ಥ. ಮಹಾಶಿವರಾತ್ರಿಯ ಉಪವಾಸ ಕೈಗೊಳ್ಳುವ ಭಕ್ತರು ಅಕ್ಕಿ, ಗೋಧಿ ಅಥವಾ ಧಾನ್ಯಗಳಿಂದ ತಯಾರಿಸಿದ ಆಹಾರವನ್ನು ಸೇವಿಸುವಂತಿಲ್ಲ, ಅಂದರೆ ನಿರಾಹಾರ ವ್ರತ ಆಚರಿಸುವಂತಿಲ್ಲ. ಹಾಲು, ಹಣ್ಣು ಸೇವಿಸುವ ಮೂಲಕ ಶಿವನ ಧ್ಯಾನ ಮಾಡಬಹುದು. ಲೋಕ ಕಲ್ಯಾಣಕ್ಕಾಗಿ ಶಿವನು ನಂಜನ್ನು ವಿಷ ಕುಡಿದು ಬಿಡ್ತಾನೆ, ನಂಜುಂಡನಾಗ್ತಾನೆ ಅಂತ ಪೌರಾಣಿಕದಲ್ಲಿ ಹೇಳ್ತಾರೆ. ಶಿವರಾತ್ರಿಯಂದು ಆಚರಿಸುವ ಜಾಗರಣೆ ಮತ್ತು ಉಪವಾಸಕ್ಕೆ ಸಂಬಂಧಿಸಿದ ಉಪವಾಸ ಮಾಡುವುದರಿಂದ ಧಾರ್ಮಿಕವಾಗಿ ಅಲ್ಲದೆ ವೈಜ್ಞಾನಿಕವಾಗಿಯೂ ಆರೋಗ್ಯಕ್ಕೆ ಒಳ್ಳೆಯದು. ಉಪವಾಸ ಇದ್ದ ದಿನ ಒಂದು ಮೂರು ಬಾರಿ ಬಿಸಿ ನೀರನ್ನು ನಾವು ಸೇವಿಸೋದ್ರಿಂದ ನಮ್ಮ ಅನಾರೋಗ್ಯದ ಸಮಸ್ಯೆ ಏನೇ ಇದ್ದರೂ ದೂರ ಆಗುತ್ತದೆ. ಹಾಗೆ ಉಪವಾಸ ಮಾಡುವುದರಿಂದ ಧಾರ್ಮಿಕವಾಗಿ ಇನ್ನೂ ದೇವರಿಗೆ ತುಂಬ ಹತ್ತಿರವಾಗ್ತೇವೆ. ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.